ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವಾಗ ಕೂಡ್ಲಿಗಿಯ ಪೊಲೀಸ್ ಸ್ಟೇಷನ್ ಅಲ್ಲಿದ್ದೀವಿ ವೀಕ್ಷಕರ. ಏನಪ್ಪಾ ಈ ಪೊಲೀಸ್ ಸ್ಟೇಷನ್ ಯಾಕಿದ್ದೀರಾ ಅಂತೀರಾ? ಹೌದು ವೀಕ್ಷಕರೇ, ಕೂಡ್ಲಿಗಿಯಲ್ಲಿ ನಡೀತಾ ಇರತಕ್ಕಂಥ ಯಥೇಚ್ಛ ಕಳ್ಳತನ ಪ್ರಕರಣಗಳನ್ನ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಾಕಷ್ಟು ದೂರುಗಳು ಬಂದಿದ್ವು, ಸಾರ್ವಜನಿಕರ ಒಂದು ಭಯಭೀತ ವಾತಾವರಣ ನಿರ್ಮಾಣವಾಗಿತ್ತು ಕೂಡ್ಲಿಗಿಯಲ್ಲಿ. ಪೊಲೀಸರು ಇವಾಗ ಕಾರ್ಯೋನ್ಮುಖರಾಗಿ ಮೂರು ಜನ ಕಳ್ಳರನ್ನ ಬಂಧಿಸಿದ್ದಾರೆ. ಜೊತೆಗೆ ಅವರಿಂದ ಆಭರಣಗಳನ್ನ ಜಪ್ತಿ ಮಾಡಿದ್ದಾರೆ. ಇದು ಕೂಡ್ಲಿಗಿ ವೃತ್ತ ಪೊಲೀಸ್ ಕಳವು ಪ್ರಕರಣಗಳನ್ನ ಪತ್ತೆ ಆರೋಪಿತರಿಂದ ವಶಪಡಿಸಿಕೊಂಡಂತ ವಸ್ತುಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಸೊ ಕಳ್ಳತನ ಪ್ರಕರಣಗಳು ಪೊಲೀಸರಿಗೆ ತುಂಬಾನೇ ತಲೆನೋವು ತಂದಿದ್ವು. ಹಾಗೇನೆ ಸಾರ್ವಜನಿಕರಿಗೂ ಈ ಕಳ್ಳತನ ಪ್ರಕರಣನ ಬೇಲಿಸ್ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಸಾರ್ವಜನಿಕರು ಕೂಡ ನಿಟ್ಟುಸಿರು ಬಿಡುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ವೀಕ್ಷಕರ, ಈ ಒಂದು ಕಾರ್ಯಾಚರಣೆಯನ್ನ ಎಸ್ ಪಿ ಅವರ ನೇತೃತ್ವದ ನೇತೃತ್ವದಲ್ಲಿ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಾಪುರ್ ಹಾಗೂ ಸಿಪಿಐ ಹಾಗೂ ಅವರ ಸಿಬ್ಬಂದಿ ವರ್ಗದವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಕಾರ್ಯಾಚರಣೆಯಿಂದ ಕಳ್ಳರಿಗೆ ಒಂದು ಬಿಸಿ ಮುಟ್ಟಿಸಿದಂತಾಗಿದೆ. ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ ಕೂಡ್ಲಿಗಿಯಲ್ಲಿ. ಸೊ ಇಂಥ ಒಂದು ಪ್ರಕರಣಗಳನ್ನ ಭೇದಿಸಬೇಕು, ಸಾರ್ವಜನಿಕರಿಗೆ ರಕ್ಷಣೆ ಸಿಗಬೇಕು. ಕಳ್ಳತನ ಪ್ರಕರಣಗಳಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಆಗಿದೆ ಅಂತ ಹೇಳಿ ಈ ಮುಂಚೆ ಹಲವು ಹೋರಾಟಗಳನ್ನ ಮಾಡಿದ್ರು ವೀಕ್ಷಕರೇ. ಕಳೆದ ಹಲವಾರು ದಿನಗಳಿಂದ ನಡೆದಂತಹ ಕಳ್ಳತನ ಪ್ರಕರಣಗಳನ್ನ ಪೊಲೀಸರು ಬಂಧಿಸುವಲ್ಲಿ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ, ಹಾಗೆ ಕಳ್ಳರನ್ನ ಬಂಧಿಸಿದ್ದಾರೆ ಅಂತ ಹೇಳಿ ಆ, ಸಾರ್ವಜನಿಕರು ಕೂಡ ಖುಷಿಯಾಗಿದ್ದಾರೆ. ಸೊ ಈ ಮುಂಚೆ ಹಲವು ಸಂಘಟನೆಗಳು ಪೊಲೀಸರಿಗೆ ಮನವಿಯನ್ನ ಮಾಡಿದ್ವು. ಈ ರೀತಿ ಕಳ್ಳತನ ಪ್ರಕರಣಗಳಾಗೋದ್ರಿಂದ ಜನರಲ್ಲಿ ಭಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ತಾವುಗಳು ಈ ಒಂದು ಕಳ್ಳತನ ಪ್ರಕರಣಗಳನ್ನ ಭೇದಿಸಬೇಕು ಅಂತ ಹೇಳಿ ಸಾರ್ವಜನಿಕರು ಕೂಡ ಮುಂಚೆ ಮನವಿ ಮಾಡಿದ್ರು. ನಾವು ಕೂಡ ಈ ಒಂದು ವರದಿಯನ್ನ ನಾವು ಬಿತ್ತರಿಸಿದ್ವಿ ನಮ್ಮ ಮನ್ವಂತರ ಟಿವಿಯಲ್ಲಿ. ವೀಕ್ಷಕರೇ, ಈ ಒಂದು ಪೊಲೀಸರಿಗೆ ಶಬ್ಬಾಸ್ ಹೇಳುವಂತ ಟೈಮ್ ಇದಾಗಿದೆ. ಸೊ ಇದೇ ರೀತಿಯಾಗಿ ಕಳ್ಳರಿಗೆ ತಾವು ದುಸ್ವಪ್ನ ಆಗ್ಬೇಕು ಅಂತ ಹೇಳಿ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಸೊ ಬನ್ನಿ, ಈಗ ನಾವು ಆ, ಮುಂಚೆ ನಡೆದಂಥ ಹೋರಾಟಗಳು, ಕಷ್ಟ ಪೊಲೀಸರಿಗೆ ನಡೆದಂಥ ಮನವಿಗಳ ಬಗ್ಗೆ ಈ ಕಾರ್ಯಕ್ರಮ ನೋಡ್ಕೊಂಬರೋಣ ಬನ್ನಿ.
ಒಬ್ಬರು ಲೋಕೋಪಯೋಗಿ ಇಲಾಖೆ ಅವರ ಮನೆಯಲ್ಲಿ ಆಡಾಗಲೇ ಆ, ಕುಡೆಕೋಟೆ ರಸ್ತೆಯಲ್ಲಿ ಅವರಲ್ಲಿ ಸಹಿತ ಕಳ್ಳತನ ಆಗಿದೆ, ಬಂಗಾರ ಮತ್ತು ದುಡ್ಡು ಎತ್ಕೊಂಡು ಹೋಗಿದ್ದಾರೆ. ಮತ್ತು ಸೋಮಶೇಖರ್ ಅಂತೇಳಿ ಒಬ್ಬರು ಅವ್ರ ಮನೆಯಲ್ಲಿ ಸಹಿತ ಕಳ್ಳತನ ಆಗಿದೆ. ಮತ್ತು ಅದರ ಮಧ್ಯ ಈಗ ಮೊನ್ನೆ ಒಂದು ಐದು ಅಂಕ ಮನೆಗಳು ರಾಜೀವ್ ಗಾಂಧಿ ನಗರದಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ಟಚ್ ಮಾಡಿದ್ದಾರೆ, ಅಂದ್ರೆ ಅಲ್ಲಿ ಕಳ್ಳತನ ಆಗಿಲ್ಲ. ಮತ್ತೆ ಅದರ ಮಧ್ಯೆ ಮತ್ತು ಪಿಗ್ಮಿ ಮೂರ್ತಿ ಅಂತೇಳಿ ಅವ್ರ ಮನೆಗೂ ಸಹಿತ ಅಟ್ಯಾಕ್ ಮಾಡಿದ್ದಾರೆ, ಅಲ್ಲಿ ಕಳ್ಳತನ.
ಬಾಣದ ಮೂರ್ತಿ.
ಏನು ಕ್ರಮ ತಗೋಬೇಕಲ್ಲ, ಅದ್ರ ಪ್ರಕಾರ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀವಿ. ಈಗಾಗಲೇ ಒಂದು ಆಟೋ ರಿಕ್ಷಾ ಮುಖಾಂತರ ನಾವೆಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಯಾವುದೇ ಜಗಳ ವಸ್ತುಗಳನ್ನ ಯಾವ್ದು ಇಡಕ್ಕೆ ಹೋಗಬೇಡಿ. ಯಾವುದೇ ಒಂದು ವಿಚಾರ ಮನೆ ಬಿಟ್ಟು ಹೋಗ್ತಿರ್ಬೇಕಾದ್ರೆ ಅಕಸ್ಮಾತ್ ಮಾಹಿತಿ ತಿಳಿಸಿ, ಇಲ್ಲಪ್ಪ ಅಂದ್ರೆ ಪೊಲೀಸರು ಮಾಹಿತಿ ಕೊಡಿ ಅಂತ ಕೂಡ ಆ ವಿಷಯ ನಾವೆಲ್ಲ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವೆಲ್ಲ ಸುತ್ತಮುತ್ತ ಏನಾದವಲ್ಲ ಮನೆಗಳು.
ಅವ್ರು ಸಹಿತ ಹೊರಗೆ ಏನಿದೆಯಲ್ಲ, ಅದನ್ನು ಕೂಡ ಹೋಗಿ ಸಹಿತ ಪ್ಯಾಂಪ್ಲೆಟ್ ಮುಖಾಂತರ ಅವರಿಗೆಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ ಈಗಾಗಲೇ. ಅದು ಕೂಡ ನಿನ್ನೆ ಮತ್ತೆ ಅದೊಂದು ಘಟನೆ ನಡೆದಿದೆ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಏನು ತಮಗೆ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ಆದಷ್ಟು ತಾವು ಯಾವುದೋ ಒಂದು ಹೆದರಿಕೆ ಇಲ್ಲಾರ್ದೆ, ಯಾವುದೋ ಒಂದು ಹಿಂಜರಿಕೆ ಇಲ್ಲಾರ್ದೆ ಪೊಲೀಸ್ ಇಲಾಖೆ ತಾವು ಮುಕ್ತವಾಗಿ ಮಾಹಿತಿ ಕೊಡಿ. ನಮ್ಮ ಇಲಾಖೆ ಗೊತ್ತಿರಬೇಕು, ಒಂದು ನೂರ ಹನ್ನೆರಡು ಒನ್ ಒನ್ ಟು ನಂಬರ್ ಒಂದು ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ವಿಚಾರ ಇರಲಿ, ಏನೇ ಇರಲಿ, ನಿಮ್ಗೆ ಯಾವುದೇ ಒಂದು ವಿಚಾರ ಪೊಲೀಸ್ ಇಲಾಖೆ ಮಾಹಿತಿ ಕೊಡಬೇಕಿತ್ತು ಅಂತ ಹೇಳಿದ್ರೆ ಅದನ್ನ ತಾವು ಧೈರ್ಯವಾಗಿ ಕೊಟ್ರೆ ಪೊಲೀಸರು ಅಲ್ಲಿಂದ ಅಲರ್ಟ್ ಆಗಿ ಪೊಲೀಸರು ಬಂದು ಏನೋ ಒಂದು ಕೆಲಸ ಮಾಡೋಕ್ಕಾಗುತ್ತೆ. ಹಾಗಾಗಿ ನಿಮ್ಗೆಲ್ಲ ಗೊತ್ತಿರಬೇಕು, ಎಲ್ಲ ನಮ್ಮ ಪಿ ಎಸ್ ಆಯ್ತು, ಆಯ್ತು ನಮ್ಮ ಡಿ ಎಸ್ ಪಿ ಆಯ್ತು, ನಮ್ಮ ಸಿ ಆಯ್ತು, ಎಲ್ಲದೂ ಮೊಬೈಲ್ ನಂಬರ್ ಅದಾವೆ. ಸೊ ನಿಮ್ಗೆಲ್ಲ ಗೊತ್ತಿರೋ ವಿಚಾರ ಅದಾವೆ. ನಾವು ದಯವಿಟ್ಟು ಏನಾದ್ರು ಇದ್ದಾಗ ಆ ಥರ ನಮಗೆ ಮಾಹಿತಿ ಕೊಡಿ, ನಾವು ಪೊಲೀಸರು ಅಟೆಂಡ್ ಮಾಡ್ತೀವಿ.
ನಾನು ಮೊನ್ನೆ ಒಂದು bus sir, one twenty members sir.
ಗೊತ್ತಿಲ್ಲ, ಅವರು ಮಾಹಿತಿ ಗೊತ್ತಿಲ್ಲ, ಅವ್ರು ಏನ್ ವೃತ್ತಿ ಮಾಡ್ತಿದಾರೆ ಅಂತೇಳಿ ಅಲ್ಲಿ.